Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T-shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಮಾಸ್ತೇನಹಳ್ಳಿ ಸರ್ಕಾರಿ ಶಾಲೆಗೆ ಕೊಡುಗೆ. ಸಮಾಜ ಸೇವೆ ಶಾಶ್ವತವಾದ ಸೇವೆ ಎಂಬ ಮನೋಭಾವವುಳ್ಳ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಭವಿಷ್ಯದ ಅಭಿವೃದ್ಧಿಗೋಸ್ಕರ ಗೌರವಾನ್ವಿತ ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿಗಳು ಗಾಂಡ್ಲಹಳ್ಳಿ ಡಾಕ್ಟರ್ ಎಂ ರಾಮೇಗೌಡರವರು ಮಾಸ್ತೇನಹಳ್ಳಿ ಸರ್ಕಾರಿ ಶಾಲೆಗೆ ಗಣಕಯಂತ್ರ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಗೌರವಾನ್ವಿತರು ಮಾಜಿ ನೌಕರ ಸಂಘದ ಅಧ್ಯಕ್ಷರು ಬಂಗವಾದಿ ನಾಗರಾಜ್ರವರು ಹಾಗೂ ಸಕ್ರಿಯ ನಿಷ್ಠಾವಂತ ಅಧಿಕಾರಿ, ಕೋಲಾರ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸತೀಶ್ ಕುಮಾರ್ ಅವರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಗಾಂಡ್ಲಹಳ್ಳಿ ಜಿ ಚೌಡಪ್ಪ, ಉಪನ್ಯಾಸಕರು ಶಂಕರೇಗೌಡ, ನೂತನ ಕುರಿ ಮತ್ತು ಮೇಕೆ ಸಂಘದ ಅಧ್ಯಕ್ಷರು ಗಾಂಡ್ಲಹಳ್ಳಿ ಎಂ ನಾರಾಯಣಗೌಡ, ಗೌರವ ಅಧ್ಯಕ್ಷರು ಬೈಚೇಗೌಡ, ಇರುಗಪ್ಪ ಸ್ವಾಮಿ, ನಾಗೇಂದ್ರ ಕೃಷ್ಣೇಗೌಡ, ಯುವ ಕಾಂಗ್ರೆಸ್ ಮುಖಂಡ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಅಭಿಮಾನಿಗಳು, ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿ ಎಂ ರಾಮೇಗೌಡರವರು ಮಾತನಾಡಿ, ಈ ದಿನ ಸಭೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಎಲ್ಲ ಮಹಿಳೆಯರಿಗೂ ಹಾಗೂ ಮಕ್ಕಳಿಗೂ ಮತ್ತು ಬೆನ್ನೆಲುಬಾಗಿ ನಿಂತಿರುವ ಪುರುಷರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತಾ, ವಿದ್ಯಾಭ್ಯಾಸ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಎಲ್ಲದರಲ್ಲಿಯೂ ಹೆಣ್ಣು ಮಕ್ಕಳ ಮೇಲ್ಗೈ ಸಾಧಿಸಿದ್ದಾರೆ. ಸಮಾಜದಲ್ಲಿ ಉತ್ತಮ ಸೇವೆಗೆ ಎಲ್ಲ ನಾಯಕರ ಸಹಕಾರ ಇದೆ. ನಮ್ಮ ಗುರುಗಳ ಸಾಧನೆ ನಮ್ಮ ಪ್ರೇರಣೆ, ಯಶಸ್ಸು ಆಗುತ್ತದೆ. ಕಾರ್ಯಕ್ರಮದ ಬಗ್ಗೆ ಒಲವು ತೋರಿಸಿದ್ದೇವೆ. ಸರ್ಕಾರಿ ಅಧಿಕಾರಿಗಳ ಆಗುವುದು ಯಾರೇ ಆಗಲಿ, ಗ್ರಾಮಾಂತರ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮೇಲ್ಗೈ ಹೀಗೆ ಸಾಧಿಸಿದ ಇಂಜಿನಿಯರ್ ಮತ್ತು ಡಾಕ್ಟರ್ ಸರ್ಕಾರಿ ಉದ್ಯೋಗ ತೆಗೆದುಕೊಂಡಿರುವುದು ಗ್ರಾಮಾಂತರ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಸಂತೋಷದ ವಿಚಾರ.
ಸಮಾಜದಲ್ಲಿ ಸ್ಫೂರ್ತಿ ತಂದಿರುವುದು ಗ್ರಾಮಾಂತರ ವಿದ್ಯಾರ್ಥಿಗಳು ಹಾಗೂ ಉತ್ತಮ ಸೇವೆ, ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಸಲಹೆ ಸೂಚನೆಗಳು ಈ ಕಾರ್ಯಕ್ರಮದಲ್ಲಿ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಗೌರವಾನ್ವಿತ ಗಣ್ಯರು, ಅಧಿಕಾರಿಗಳು, ಸುತ್ತಮುತ್ತಲಿನ ಗ್ರಾಮದ ಅಭಿಮಾನಿಗಳು, ಶಿಕ್ಷಕ ವೃಂದದವರಿಗೂ ಹಾಗೂ ವಿದ್ಯಾರ್ಥಿಗಳು, ಪೋಷಕರಿಗೂ, ಎಲ್ಲ ವೃಂದದವರಿಗೂ ಪಿಡಿಒ ಸತೀಶ್ ಕುಮಾರ್ ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಹೆಚ್ಚಿನ ಪ್ರಸಿದ್ಧಿ ಆಗಿರುವಂತಹ ಅವರು ಕ್ಷೇತ್ರ ಆಯ್ಕೆ ಮಾಡಿಕೊಂಡಿರೋದು. ಸೊ ಹಾಗಾಗಿ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಶಾಲೆಗಳನ್ನು, ಅದರಲ್ಲಿ ಮುಖ್ಯವಾಗಿ ಶಿಕ್ಷಕರು, ಅವರಲ್ಲಿ ಯಾವುದೇ ಒಂದು ಕೀಳಿರಿಮೆ ಇಲ್ಲದೆ ಮಕ್ಕಳಿಗೆ ಅವರದೇ ಆದ ಒಂದು ಶ್ರದ್ಧೆ, ಧ್ಯೇಯ ಮತ್ತು ಅವರ ಕಮಿಟ್ಮೆಂಟಿಂದ ಪಾಠ ಪ್ರವಚನ ಮಾಡಿದ್ರೆ ನಮ್ಮ ಮಕ್ಕಳನ್ನೂ ಸಹ ನಗರ ಪ್ರದೇಶದ ಮಕ್ಕಳಿಗೆ ಕಡಿಮೆ ಇಲ್ಲ ಅಂದಂಗೆ ನಾವು ಅವ್ರನ್ನ ತರ್ಬೋದು. ಈಗ ಅದೇ ನೋಡಿದೆ ನಾನು, ಇವತ್ತು ಕಂಪ್ಯೂಟರ್ ಕ್ಲಾಸ್ಗೆ ಮಕ್ಕಳನ್ನೆಲ್ಲ ಕರೆದಿದ್ವಿ. ಕೆಲವರೆಲ್ಲ ಕಂಪ್ಯೂಟರ್ ಮುಟ್ಕೊಳ್ಳಿಕ್ಕೆ ಭಯ ಬೀಳ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಇವತ್ತು ನಾವು 21ನೇ ಶತಮಾನಕ್ಕೆ ಬಂದರೂ ಸಹ ಕಂಪ್ಯೂಟರ್ ಅಂದರೆ ಭಯ, ಮತ್ತೆ ಇಂಗ್ಲೀಷ್ ಅಂದರೆ ಕಷ್ಟ, ಹಿಂದಿ ಅಂದರೆ ಬೇಡ ಬೇಡ. ನಾವು ಯಾಕೆ ಇನ್ನೂ ಆ ಇದರಲ್ಲಿ ಇದ್ದೀವಿ ಅನ್ನೋದು ನನಗೂ ಅರ್ಥ ಆಗ್ತಾ ಇಲ್ಲ. ಏನು ನಮ್ಮಲ್ಲಿ ಕೀಳಿರಿಮೆ ಇದೆ ಅಂತ ಮಕ್ಕಳಿಗೆ ನಿಮ್ಗೆ ಏನಿದೆ ಅನಿಸ್ತಲ್ಲ. ಯಾರ ಜೊತೆ ಮಾತಾಡ್ಬೇಕಾದ್ರೂ ಒಂಥರ ನಾಚಿಕೆ ಮಾಡ್ಕೊಂಡು ಹೋಗ್ತೀರಿ, ಅಥವಾ ಒಂದು ಏನೋ ಒಂಥರ ಭಯ ಬೀಳ್ತೀರಿ. ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ. ಏನು ಕಡಿಮೆ ಆಗಿದೆ ನಿಮಗೆ ಅಂತ ಮಕ್ಕಳಿಗೆ? ಅಥವಾ ಟೀಚರ್ಸು ನಿಮಗೆ ಧೈರ್ಯ ತುಂಬ್ತಾ ಇಲ್ವಾ? ಅಥವಾ ನಿಮಗೆ ಆ ಧೈರ್ಯ ಬರ್ತಾ ಇಲ್ವಾ? ಅಥವಾ ನೀವು ನಾನು ಬರಿತಾ ಇದ್ದೀನಿ, ತಪ್ಪಾಗ್ತಾ ಇದೆ, ಆ ತಪ್ಪು ತಪ್ಪು ಅಂದ್ಕೊಂಡು ನೀವೇ ಅನ್ಕೊಳ್ಳೋ ಬದಲು ತಪ್ಪನ್ನು ಸರಿಪಡಿಸೋಕ್ಕೆ ನೀವು ಯಾರನ್ನು ಕೇಳ್ತಾ ಇಲ್ವಾ? ಎಲ್ಲೋ ಒಂದು ಕಡೆ ನಿಮ್ಮನ್ನ ನೀವೇನೇನೆ ಕೆಳಗಡೆ ಹೋಗ್ತಾ ತೆಗೆದುಕೊಂಡು ಹೋಗ್ತಾ ಇದ್ರೆ ಹೊರತು ಮೇಲಕ್ಕೆ ಬರ್ತಾ ಇಲ್ಲ. ನಿಮ್ಮಲ್ಲಿ ಆತ್ಮಸ್ಥೈರ್ಯ, ನಾನು ಯಾರಿಗಿಂತ ಕಡಿಮೆ ಇಲ್ಲ, ನಾನು ಯಾರಿಗಿಂತ ಕಡಿಮೆ ಇಲ್ಲ ಅನ್ನೋದರ ಬಗ್ಗೆ ನೀವು ಶ್ರದ್ಧೆ ವಹಿಸಿದ್ರೆ ನಿಜವಾಗ್ಲೂ ನೀವು ಎಲ್ರಿಗಿಂತ ಮೇಲೆ ಬರ್ತೀರಿ. ಇವತ್ತು ನಾವು ಮಾಡ್ತಾ ಇರೋದಷ್ಟೇನೆ. ಅವತ್ತು ಬಿಡಿ, ನಾನು ಹೈಸ್ಕೂಲಲ್ಲಿ ಓದಬೇಕಾದಾಗ, ಮಿಡ್ಲ್ ಸ್ಕೂಲಲ್ಲಿ ಓದಬೇಕಾದ್ರೆ ನಮ್ಮ ಮೇಸ್ಟ್ರುಗಳು ನಮಗೆಲ್ಲ 70-80% ಕೊಟ್ಬಿಟ್ರೆ ಫಸ್ಟ್ ಕ್ಲಾಸ್ ಅಂದರೆ, ಅವಾಗ 60% is first class. First class ಅಂತಂದರೆ ನಾನೇ ಗ್ರೇಟ್ ಅವಾಗ ಊರಲ್ಲಿ. ರಾಮಣ್ಣ ಫಸ್ಟ್ ಕ್ಲಾಸು, ಫಸ್ಟ್ ಕ್ಲಾಸ್ ಅನ್ನೋರು. 60%, 60% ಫಸ್ಟ್ ಕ್ಲಾಸು. ನಾನು ಹೈಸ್ಕೂಲೆಲ್ಲ ಓದ್ಕೊಂಡು 65% ತೊಗೊಂಡು ಹೋದಾಗ ಅಲ್ಲಿ ಸೈನ್ಸ್ಗೆ ಕೋಲಾರಲ್ಲಿ ಸೇರಿಕೊಂಡಾಗ ಅಲ್ಲಿ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡಿದ್ದವ್ರ ಮಕ್ಕಳದೆಲ್ಲ 80, 90 ಅಷ್ಟು ಪರ್ಸೆಂಟ್ ತೆಗಿತಾ ಇದ್ರು ಅವರು. ನಾವು ಅವಾಗ 60%ಗೆ ಖುಷಿ ಪಡ್ತಾ ಇದ್ದೀವಿ. ಈಗ ಯುಗ ಹಂಗಿಲ್ಲ. ನಿಮಗೆ ಇವತ್ತು ಯಾರಾದರೂ ನೀನು 60% ಅಂದರೆ ಪಾಸು. ನಾನು BSc ಅಗ್ರಿಕಲ್ಚರಲ್ಲಿ ನಮಗೆ 60% ಪಾಸು.
ಪಾಸ್ ಆಗ್ಬೇಕಂದ್ರೆ 60%ಅಲ್ಲಿ. ಸೊ 90% ತೆಗೆದ್ರೆ ಎ ಗ್ರೇಡು, 80 ತೆಗೆದ್ರೆ ಬಿ, 70 ತೆಗೆದ್ರೆ ಸಿ, 60 ತೆಗೆದ್ರೆ ಡಿ, ಅದಕ್ಕಿಂತ ಕಡಿಮೆ ತೆಗೆದ್ರೆ ಎಫ್, ಫೇಲ್. ಅಂದರೆ ಎಲ್ಲೋ ಒಂದು ಕಡೆ ಅಲ್ಲಿ ಆ ವಿದ್ಯಾಭ್ಯಾಸಕ್ಕೆ ಅಗ್ರಿಕಲ್ಚರ್ ನೀವು ಕಾಲೇಜಿಗೆ ಸೇರಿದಾಗ ನೀವು ಪಾಸ್ ಆಗ್ಬೇಕಂದ್ರೇನೆ 60%. ಆಮೇಲೆ ಯೋಚನೆ ಮಾಡ್ತಾ ಇದ್ರಿ ನೀವು, ಗುರಿ ಅಲ್ಲಿತ್ತದು. ಆ ಗುರಿ 60ಕ್ಕೆ ಇಟ್ಕೊಂಡಿದ್ರೆ ಎಲ್ಲರೂ ಏನು ಮಾಡೋರು? 70, 80, 90 ಹಿಂಗೆ ಹೋಗೋರು. ಇಲ್ಲಿ ನಾವು ಗುರಿನೇ 60 ಇಟ್ಕೊಂಡ್ಬಿಟ್ಟಿದ್ದೀವಿ ಫಸ್ಟ್ ಕ್ಲಾಸ್ ಅಂತ. ಪಾಸ್ ಆಗ್ತಾ ಇದೀವಿ ಅಷ್ಟೇ. ಪಾಸ್ ಆದಾಗ ಈ ಪ್ರಪಂಚದಲ್ಲಿ ನೀವು ಪಾಸ್ಗೆ ಏನು ಬೆಲೆ ಇಲ್ಲ. ಪಾಸ್ಗೆ ಯಾರು ನಿಮಗೆ ಉನ್ನತ ಶಿಕ್ಷಣಕ್ಕೆ ಪ್ರವೇಶನೂ ಕೊಡಲ್ಲ, ಕೆಲಸನೂ ಕೊಡಲ್ಲ, ನೀವು ಭವಿಷ್ಯನ ರೂಪಿಸ್ಕೊಳ್ಳೋಕ್ಕೂ ಆಗಲ್ಲ. ಪ್ರಪಂಚ ಬಹಳ ವಿಶಾಲವಾಗಿ ಬೆಳೆದಿರೋದ್ರಿಂದ, ಅದರಲ್ಲಿ ಮಕ್ಕಳ IQ ಜಾಸ್ತಿ ಇರೋದ್ರಿಂದ ಯಾರೂ ದಡ್ರಲ್ಲ. ಹುಟ್ಟಿದಲ್ಲಿ ಎಲ್ಲರೂ ಒಂದೇ ಥರನೇ ಮೆದುಳು ಬೆಳೆಯೋದು. ಯಾವುದೋ ಬೆರಳೆಣಿಕೆಯಷ್ಟು ಯಾವುದೇ ಒಂದು ಅಂಗವಿಕಲತೆ ಇರ್ಬೋದು, ಉಳಿದವರಿಗೆ ಎಲ್ರಿಗೂ ಒಂದೇ ಥರನೇ ಮೆದುಳು. ಆ ಮೆದುಳನ್ನ ನಾವು ಹೆಂಗೆ ವಿಕಸನಗೊಳಿಸ್ತೀವಿ ಅದು ನಮ್ಮ ಮೇಲಿದೆ. ನಮ್ಮ ಶ್ರದ್ಧೆ, ನಾವು ವಹಿಸುವಂಥ ಆಸಕ್ತಿ, ನಾವು ವಿದ್ಯಾಭ್ಯಾಸದಲ್ಲಿ ಏನು ಗುರಿನ ಸಾಧಿಸಬೇಕು, ಇವುಗಳನ್ನ ಯಾರ ಗುರಿ ಇಟ್ಕೊಂಡು ಶ್ರದ್ಧೆಯಿಂದ ಕಮಿಟ್ಮೆಂಟ್ ಇಟ್ಕೊಂಡು ನಾನು ಭವಿಷ್ಯದಲ್ಲಿ ಹಿಂಗಾಗಬೇಕು, ಈಗ ಯಾಕೆ 100% 100ಕ್ಕೆ 100 ಮಾರ್ಕ್ ತೆಗಿಬೇಕಪ್ಪ ಅಂತ ಯಾರು ಕಷ್ಟ ಬೀಳ್ತಾನೆ ಅವ್ನು 99 ಬಂದಿರ್ತಾನೆ. ಇಲ್ಲಪ್ಪ ಪಾಸ್ ಆದರೆ ಸಾಕಂತಂದ್ರೆ ಅವನು ಪಾಸು ಆಗಲ್ಲ ಅಲ್ವಾ? ನಿಮ್ಮ ಗುರಿ ಒಂದು ಇಟ್ಕೋಬೇಕು. ಗುರಿ ಇಟ್ಕೋಬೇಕಂತಂದ್ರೆ ಆಸಕ್ತಿ ಬೆಳೆಸ್ಕೋಬೇಕು. ಏನೋ ಬಿಡು, ನಮ್ಮಪ್ಪ ವ್ಯವಸಾಯ ಮಾಡ್ತಾರೆ, ನಾನು ವ್ಯವಸಾಯ ಮಾಡ್ಕೊಂಡಿದ್ರೆ ಆಯ್ತು, ನಮ್ಮಪ್ಪ ಏನೋ ವ್ಯಾಪಾರ ಮಾಡ್ತಾ ಇದ್ದಾರೆ, ನಾನು ವ್ಯಾಪಾರ ಮಾಡಿದ್ರೆ ಆಯ್ತು ಅಂತ. ವಿದ್ಯಾಭ್ಯಾಸ ಸಿಗ್ತಾನೆ ಕೆಲಸನ ಸಿಗ್ಬೇಕು ಅಂತೇನಿಲ್ಲ. ನಿಮ್ಮ ವಿದ್ಯಾಭ್ಯಾಸ ಇದ್ರೆ ನಿಮ್ಮ ಜೀವನನ ಯಾವ ಥರ ಬೇಕಾದರೂ ರೂಢಿಸ್ಕೋಬಹುದು. ವಿದ್ಯಾಭ್ಯಾಸ ಬಹಳ ಮುಖ್ಯ. ಯಾರು ಇವತ್ತು ವಿದ್ಯಾಭ್ಯಾಸದಲ್ಲಿ ಒಳ್ಳೆ ವ್ಯಾಸಂಗ ಪಡೆದು ಅತ್ಯುನ್ನತ ಅಂಕಗಳನ್ನು ಪಡೆದಿದ್ದಾರೆ, ಅವರು ನೇರವಾಗಿ ಯಾವುದೇ ಸರ್ಕಾರಿ ಉದ್ಯೋಗ ಇರಬಹುದು, ಖಾಸಗಿ ಇರಬಹುದು, ಉದ್ಯೋಗ ಕೊಡ್ತಾರೆ. ಯಾರು ಅದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸ್ತಾರೆ, ಕಾಂಪೀಟ್ ಮಾಡ್ತಾರೆ, ಅವರು ಸಕ್ಸಸ್ ಆಗ್ತಾರೆ. ಸೊ ಹಾಗಾಗಿ ನಾನು ಮಕ್ಕಳಲ್ಲಿ, ಅದರಲ್ಲೂ ಟೀಚರ್ಸಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದರೆ, ಇವತ್ತು ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಮೀಸಲಾತಿ ಇರಬಹುದು, ಮೀಸಲಾತಿಯಲ್ಲಿನೂ ಸಹ ಕಾಂಪಿಟೇಷನ್ ಇದೆ. ನೀವು ಮೀಸಲಾತಿ ಇದೆ ಅಂತ ಹೇಳ್ಬಿಟ್ರೆ ಇವತ್ತು ನಮ್ಮಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರೇ ಮಕ್ಕಳೇನೆ ಜನರಲ್ ಮೆರಿಟಲ್ಲಿ ಬರ್ತಾ ಇದ್ದಾರೆ.
ಅಂದರೆ ಅವರು ಅವರ IQ level, ಅವರ ಬುದ್ಧಿವಂತಿಕೆ, ಅವರ ಜ್ಞಾನ ಎಲ್ಲಿವರೆಗೂ ರೀಚ್ ಆಗಿದೆ ಅನ್ನೋದನ್ನ ಎಲ್ಲರೂ ಪ್ರಶ್ನೆ ಮಾಡ್ಕೋಬೇಕು. ಆ ಪ್ರಶ್ನೆ ಮಾಡ್ಕೋಬೇಕಂತಂದ್ರೆ ನಾವು ಗುರುಗಳಾದವರು ಮುಖ್ಯವಾಗಿ ನಮ್ಮ ಮಕ್ಕಳಿಗೆ, ಅದರಲ್ಲಿನೂ ತಮಗೆಲ್ಲ ಗೊತ್ತಿದ್ದಂಗೆ ಸಣ್ಣ ಸಂಸಾರ, ಚಿಕ್ಕ ಸಂಸಾರ, ಚೊಕ್ಕ ಸಂಸಾರ ಅಂತ ನಿಮಗೆಲ್ಲ ಗೊತ್ತಿರಬೇಕು ಮಕ್ಕಳು. Small family is happy family. ಅಂದರೆ ಒಂದು ದೊಡ್ಡ ಸಮುದ್ರದಲ್ಲಿ ಈಜೊಡೆಯೋದು ಕಷ್ಟ, ಬಾವಿಯಲ್ಲಿ ಈಜೊಡೆಯೋದು ಸುಲಭ ಅಲ್ವಾ? ಅಂದರೆ ಇವತ್ತೇನು ಗುರುಗಳಿಗೆ ಮಕ್ಕಳ ಟಾರ್ಗೆಟೆಡ್ ಗ್ರೂಪು ಕಡಿಮೆ ಇದ್ದಾರೆ. ನಾವೆಲ್ಲ ಅವಾಗ ಒಂದು SLC ಅಂದರೆ 100 ಜನ ಇದ್ರು. 100 ಜನ ಟೀಚರ್ ಒಬ್ಬರಿಗೆ ಕೂತ್ಕೊಂಡು 100 ಜನಕ್ಕೂ ಅರ್ಥ ಆಗಿದೆಯಾ ಇಲ್ಲ ಅಂತ ಕೇಳಕ್ಕೆ ಸಮಯ ತಗೊಳ್ತಾ ಇತ್ತು. ಇವತ್ತು SSLCಗೆ ನಿಮ್ಗೆ 10 ಜನ ಮಕ್ಕಳಿದ್ದಾರೆ ಅಂದ್ರೆ 10 ಜನ ಮಕ್ಕಳಿಗೂ ಪ್ರತಿಯೊಬ್ಬರದ್ದು ಟೀಚರ್ ಕೇಳ್ಬೋದು, ನಾನು ಹೇಳಿದ್ದು ಅರ್ಥ ಆಯ್ತಾ, ಈ